ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರಥಮ ಬಿ ಕಾಮ್ನ ವಿದ್ಯಾರ್ಥಿಗಳೇ, ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಂತಹ ಜಡೆ ಅನ್ನುವಂತಹ ಕವನ ಈಗಾಗಲೇ ನೀವು ಕೇಳಿರ್ಬೋದು. ಈ ಕವನವನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಈ ಕವನ ಜಿ ಎಸ್ ಶಿವರುದ್ರಪ್ಪನವರ ಸಮಗ್ರ ಕಾವ್ಯ ಅನ್ನುವಂತಹ ಸಂಕಲನದಿಂದ ಆರಿಸಿಕೊಂಡಿದ್ದಾರೆ. ಈ ಜಡೆ ಅನ್ನುವಂತಹ ಕವನ ಹಲವಾರು ಆಯಾಮಗಳಲ್ಲಿ ತೆರೆದುಕೊಳ್ಳುವಂತಹ ಜಿ ಎಸ್ ಶಿವರುದ್ರಪ್ಪನವರ ಜಡೆ ಈ ಕವಿತೆ ದಿನನಿತ್ಯವೂ ಕೂಡ ಒಂದು ರೀತಿಯಲ್ಲಿ ಪರಿಚಿತವಾಗಿ ಇರುವಂಥದ್ದು. ಒಂದು ಸಾಮಾನ್ಯ ವಸ್ತು, ಜಡೆ ಅನ್ನುವಂತಹ ಒಂದು ಸಾಮಾನ್ಯ ವಸ್ತು ಆಸೀಮ ಸೃಷ್ಟಿಶೀಲತೆಗೆ ಕೇಂದ್ರವಾಗಿರುವಂಥದ್ದು ಈ ಕವಿತೆಯ ವೈಶಿಷ್ಟ್ಯ. ಜಡೆ ಜಗತ್ತಿನ ಅನೇಕ ಚಟುವಟಿಕೆಗಳ ಸಂಕೇತವಾಗಿರುವುದನ್ನು ನಾವಿಲ್ಲಿ ಗಮನಿಸಬಹುದು. ಓದುಗರಲ್ಲಿ ಒಂದು ರೀತಿಯ ಕುತೂಹಲವನ್ನು ಹುಟ್ಟಿಸಿಕೊಳ್ಳುತ್ತಾ ಹೋಗುವಂತಹ ಶೈಲಿ ಈ ಕವನದಲ್ಲಿದೆ. ಹೆಣ್ಣಿಗೆ ಜಡೆ ಅನ್ನುವಂಥದ್ದು ಅಲಂಕಾರ. ಬಿಟ್ಟ ಕೂದಲಿಗಿಂತಲೂ ಅಥವಾ ಕೂದಲು ರಹಿತವಾಗಿರುವುದಕ್ಕಿಂತಲೂ ಹೆಣ್ಣು ಅಂದರೆ ಕೂದಲು, ಕೂದಲು ಅಂದರೆ ಹೆಣ್ಣು, ಹೆಣ್ಣು ಅಂದರೆ ಜಡೆ, ಜಡೆ ಅಂದರೆ ಹೆಣ್ಣು. ಹೌದು, ಲಲನೆಯರ ಹಿಂದೆ ಇರುವಂತಹ ಈ ಒಂದು ಜಡೆಯ ಕುರಿತು, ಈ ಜಡೆ ಅನ್ನುವಂಥದ್ದು ಹೆಣ್ಣಿಗೆ ಅಲಂಕಾರವಾಗಿರ್ತದೆ. ಇದರಲ್ಲಿ ಅದು ಅಷ್ಟಕ್ಕೆ ಸೀಮಿತವಲ್ಲ ಎಂಬಂತಹ ಒಂದು ತಾತ್ವಿಕತೆಯೂ ಕೂಡ ಇಲ್ಲಿದೆ. ಈ ಜಡೆಯಲ್ಲಿ ಪ್ರಾಚೀನ ಆರ್ವಾಚೀನ ಕಥನಗಳಿವೆ. ಹಿಂದಿನಿಂದಲೂ ಬಂದಂತಹ ಅನೇಕ ಕಥೆಗಳು ಈ ಜಡೆಯಲ್ಲಿ ಅಡಗಿಕೊಂಡಿರುವ ಹಾಗೆ ಪುರಾಣದಲ್ಲಿಯೂ ಇರ್ಬೋದು ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ಈ ಜಡೆಯ ಕುರಿತಾಗಿ ಅನೇಕ ಕಥೆಗಳನ್ನು ನಾವು ಕೇಳಿರ್ತೇವೆ. ಜಡೆಯಲ್ಲಿ ಹೆಚ್ಚಾಗಿ ನಾವೀಗ ಗಮನಿಸಿರುವಂಥದ್ದು ಸ್ತ್ರೀಯರಲ್ಲಿ ಜಡೆ ಇರ್ತದೆ ಅಂತ, ಆದರೆ ಈಗ ಪುರುಷರಲ್ಲಿಯೂ ಕೂಡ ಇದೆ. ಈ ಜಡೆಯಲ್ಲಿ ಪುರುಷ ಸ್ತ್ರೀ ಪುರಾಣಗಳೂ ಕೂಡ ಅಡಗಿಕೊಂಡಿವೆ. ಹಾಗೆ ಭಗವಂತನ ಲೀಲೆಯೂ ಕೂಡ ಇದೆ. ಭಗವಂತನು ವಿಶ್ವವ್ಯಾಪಕವಾಗಿರುವಂತೆ ಜಡೆಯೂ ಕೂಡ ವೈವಿಧ್ಯಮಯವಾಗಿ ಹರಡಿದೆ. ಏಕದೇವನಿಗೆ ಹಲವು ನಾಮಗಳು, ಹಾಗೆಯೇ ಜಡೆಗೂ ಕೂಡ ಹಲವು ರೂಪಗಳು. ಹೆಣ್ಣಿನ ಕೈಚಳಕದ ಜಡೆ ಒಂದೆಡೆಯಾದರೆ ಪ್ರಕೃತಿ ಹೆಣ್ ಹೆಣೆದಿರುವಂತಹ ಜಡೆಯ ಲೀಲೆ ಇನ್ನೊಂದು ರೀತಿಯದು. ಇಲ್ಲಿ ಸಾಮಾನ್ಯ ನೋಟಕ್ಕೆ ಈ ಕವಿತೆಯಲ್ಲಿ ಹೆಣ್ಣು ಹೆಣ್ಣು ಮಕ್ಕಳು ಹೆಣೆದಂತಹ ಜಡೆಯನ್ನು ನೋಡಬಹುದು. ಆದರೆ ಪ್ರಕೃತಿಯಲ್ಲಿಯೂ ಕೂಡ ಹೇಗೆ ಜಡೆಯನ್ನು ಜಟಿಲವಾಗಿ ಹೆಣೆಯುತ್ತಾ ಹೋಗ್ತಾರೋ ಅದೇ ರೀತಿಯಲ್ಲಿ ಪ್ರಕೃತಿಯೂ ಕೂಡ ಹೆಣೆದಂತಹ ಒಂದು ಜಡೆ ಇದೆ.
ಸೂರ್ಯನ ಕಿರಣ, ಬೆಳ್ಳಕ್ಕಿಗಳ ಸಮೂಹ, ಹರಿಯುವ ನದಿ, ಗಿರಿ ಶ್ರೇಣಿಗಳು, ಕಾಡಿನ ಹಸಿರು ಮೆಳೆ, ಹೀಗೆ ಜಡೆಯ ವಿಸ್ತಾರವಿದೆ. ನಕ್ಷತ್ರಗಳು, ಮೋಡಗಳು ಎಲ್ಲವೂ ಕೂಡ ಜಡೆಯೇ. ಶಿಲ್ಪಗಳ ಕಲೆಯೂ ಕೂಡ ಜಡೆಯೇ. ಅಂದರೆ ಈ ಜಡೆಯನ್ನು ವರ್ಣಿಸ್ತಾ ಕವಿ ಪ್ರಕೃತಿಯಾಚೆಗೆ ಹೋಗಿಬಿಡ್ತಾರೆ. ಪ್ರಕೃತಿಯನ್ನು ಕೂಡ ಈ ಜಡೆಯೊಂದಿಗೆ ಸಮ್ಮಿಳಿತಗೊಳಿಸುವಂತಹ ಒಂದು ಕಲೆಗಾರಿಕೆ, ಒಂದು ಶೈಲಿಯೂ ಕೂಡ ಈ ಕವನದಲ್ಲಿದೆ. ಕೊನೆಯಲ್ಲಿ ಜಡೆಯಾಚೆ ತಿರುಗಿಸಿದ ತಾಯ ಮುಖ ಮಾತ್ರ ಎಂದಿಗೂ ಕಾಣುವುದಿಲ್ಲ ಎಂದು ಮುಕ್ತಾಯಗೊಳ್ಳುವಲ್ಲಿ ಈ ಕವಿತೆ ಹೆಣ್ಣಿನ ಅಂತರಂಗವನ್ನು ಶೋಧಿಸ್ತದೆ. ತಾಯಿಯಾದವಳ ನೋವು, ಆ ನೋವಿನ ಮುಖ ಪುರುಷ ಪ್ರಧಾನ ಸಮಾಜಕ್ಕೆ ಕಾಣಿಸದೇ ಇರುವ ಬಗೆಗೆ ಇಲ್ಲಿ ಒಂದು ರೀತಿಯಲ್ಲಿ ತಣ್ಣಗಿನ ಪ್ರತಿಭಟನೆಯನ್ನು ಕೂಡ ಈ ಜಡೆ ಅನ್ನುವಂಥ ಕವನದಲ್ಲಿ ನಾವು ಗುರುತಿಸಬಹುದು. ಹೆಣ್ಣಿನ ಸೌಂದರ್ಯವನ್ನು ವರ್ಣಿಸುವಂತಹ ಸಮಾಜ ಆಕೆಯ ಭಾವನೆಗಳು ಬರೇ ಒಂದು ವರ್ಣಿಸ್ತಾ ಹೋಗುವುದಲ್ಲ, ಅಲ್ಲ ಆಕೆಯ ಸೌಂದರ್ಯವನ್ನು ವರ್ಣಿಸ್ತಾ ಹೋಗುವುದಲ್ಲ, ಆಕೆಯ ಅಲಂಕಾರವನ್ನು ವರ್ಣಿಸ್ತಾ ಹೋಗುವುದಿಲ್ಲ ಹೋಗುವುದು ಮಾತ್ರ ಅಲ್ಲ, ಹೋಗುವಷ್ಟಕ್ಕೆ ಮುಗಿಸಬಾರ್ದು. ಆಕೆಯಲ್ಲಿ ಇರುವಂತಹ ಆ ಸೌಂದರ್ಯವನ್ನು ವರ್ಣಿಸುವಲ್ಲಿ ಆಕೆಯ ಆಕೆಯಲ್ಲಿ ಇರುವಂತಹ ಭಾವನೆ ಇದೆಯಲ್ಲ, ಆ ಭಾವನೆಗೂ ಕೂಡ ಧ್ವನಿಯಾಗಬೇಕು ಅನ್ನುವಂತಹ ಸದಾಶಯವು ಕೂಡ ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಂತಹ ಈ ಕವನದಲ್ಲಿದೆ. ವಿದ್ಯಾರ್ಥಿಗಳೇ, ಕವನವನ್ನು ಗಮನಿಸ್ತಾ ಹೋಗೋಣ. ಲಲನೆಯರ ಬೆನ್ನಿನೆಡೆ ಹಾವಿನೊಲು ಜೋಲ್ವ ಜಡೆ, ಕಾಳಿಂದಿಯಂತಿಳಿದು ಕೊರಳೆಡೆಗೆ ಕವಲೊಡೆದು ಅತ್ತಿತ್ತ ಹರಿದ ಜಡೆ, ಚೇಳ್ಕೊಂಡಿಯಂಥ ಜಡೆ, ಮೋಟು ಜಡೆ, ಚೋಟು ಜಡೆ, ಚಿಕ್ಕವರ ಚಿನ್ನ ಜಡೆ, ಎಣ್ಣೆ ಕಾಣದ ಹಿಣಿಲು ಹಿಣಿಲಾಗಿ ಹೆಣೆದ ಜಡೆ, ಬೆವರಿನಲಿ ಧೂಳಿನಲಿ ನೆನೆದು ಅಂಟಿಕೊಂಡಿರುವ ಗಂಟು ಜಡೆ, ಅಕ್ಕ ತಂಗಿಯ ಮುಡಿಯ ಹಿಡಿದು ನಾನೆಳೆದಂಥ ಮಲ್ಲಿಗೆಯ ಕಂಪು ಜಡೆ, ಕೇದಗೆಯ ಹೆಣೆದ ಜಡೆ, ಮಾತೃ ಮಮತಾ ವೃಕ್ಷ ಬಿಟ್ಟ ಬೀಳಲಿನಂತೆ ಹರಡಿರುವ ತಾಯ ಜಡೆ, ಕುರುಕುಲ ಜೀವಾಕರ್ಷಣ ಪರಿಣತ ಆ ಪಾಂಚಾಲಿಯ ಜಡೆ, ಸೀತೆಯ ಕಣ್ಣೀರೊಳು ಮಿಂದ ಜಡೆ, ಓ ಓ ಈ ಜಡೆಗೆ ಎಲ್ಲಿ ಕಡೆ?
ಲಲನೆಯರ ಅಂದರೆ ಸ್ತ್ರೀಯರ, ಮಹಿಳೆಯರ, ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳ ಬೆನ್ನಿನ ಹಿಂದೆ ಇಳಿದಂತಹ ಆ ಜಡೆ ಹೇಗೆ ಇದೆ ಅಂದರೆ ಹಾವಿನಂತೆ ಜೋಲುವ ಜಡೆ, ಹಾವಿನ ಹಾಗೆ ಕಾಣ್ತಾ ಇದೆ ಅಂತೆ. ಹಾಗೆ ಕ ಅದು ಹೇಗೆ ಹೋಗ್ತಾ ಇದೆ, ಕಾಳಿಂದಿಯಂತೆ ಇಳಿದು. ಕಾಳಿಂದಿ ಅಂದರೆ ಕಾಳಿಂಗ ಸರ್ಪ, ಕಪ್ಪಗೆ ಇರ್ತದಲ್ಲ ಕೂದಲು, ಅದು ಹೆಣೆದಂತಹ ಆ ಜಡೆ ಕಾಳಿಂಗ ಸರ್ಪದ ಹಾಗೆ ಬೆನ್ನ ಹಿಂದಿಂದ ಇಳಿದು ಕೊರಳಿನ ಎಡೆಗೆ ಕವಲೊಡೆದು ಹೋಗ್ತದಂತೆ. ಟಿಸಿಲಾಗಿ ಒಡೆದು ಅತ್ತಿತ್ತ ಹರಿದ ಜಡೆ, ಆ ಕಡೆ ಈ ಕಡೆ ಹೋದಂತಹ ಜಡೆ. ಈ ಜಡೆ ಜಡೆಯಲ್ಲಿಯೂ ಕೂಡ ಹಲವಾರು ವಿಧಗಳಿವೆ. ಕವಿ ಹೇಳ್ತಾರೆ, ಯಾವುದು? ಚೇಳು ಕೊಂಡಿಯಂತಹ ಜಡೆ, ಚೇಳು ಕೊಂಡಿಯ ಹಾಗೆ ಚೇಳಿನ ಹಿಂದ್ಗಡೆ ಬಾಲ ಇದೆ ನೋಡಿ, ಆ ಬಾಲದ ಹಾಗೆ ಕೆಲವರ ಜಡೆ ಇದೆ ಅಂತೆ. ಇನ್ನು ಕೆಲವರ ಜಡೆ ಮೋಟು ಜಡೆ. ಮೋಟು ಅಂದರೆ ಗಿಡ್ಡವಾಗಿ ಕತ್ತರಿಸಿದಂತಹ, ಸಣ್ಣಗೆ ಇರುವಂತಹ. ಹಾಗೆ ಚೋಟು ಜಡೆ, ಚೋಟು ಚೋಟು ಅಂದರೆ ಸಣ್ಣ, ಸಣ್ಣದಾಗಿ ಮೋಟು ಚೋಟು. ಇಲ್ಲಿ ನೋಡಿ ಗಮ್ಮತ್ತಾಗ್ತದೆ ಇದು ಈ ಶಬ್ದಗಳನ್ನು ಕೇಳಲಿಕ್ಕೆ. ಮೋಟು ಜಡೆ, ಚೋಟು ಜಡೆ. ಚಿಕ್ಕವರ ಚಿನ್ನ ಜಡೆ, ಚಿಕ್ಕ ಚಿಕ್ಕ ಮಕ್ಕಳು ಆ ಜಡೆಯನ್ನು ಹೆಣೆದು ಕಟ್ಟಿದರೆ ಎಷ್ಟು ಚಂದ ಕಾಣ್ತದೆ ನೋಡಿ. ಒಂದು ರೀತಿಯಲ್ಲಿ ಚಿನ್ನದ ಹಾಗೆ, ಅಂದರೆ ಮನಸ್ಸಿಗೆ ಸುಂದರವಾಗಿ ಬಹಳ ಆಕರ್ಷಕವಾಗಿ ಕಾಣ್ತದೆ ಅಂತ. ಇನ್ನು ಕೆಲವರದ್ದು ಜಡೆ ಹೇಗೆ ಇರ್ತದೆ ಅಂದರೆ ಎಣ್ಣೆ ಕಾಣದೆ ಹಿಣಿಲು ಹಿಣಿಲಾಗಿ ಒಂದಕ್ಕೊಂದು ಹೆಣೆದುಕೊಂಡ ಹಾಗೆ, ಎಣ್ಣೆ ಕಾಣದೆ ಹಿಣಿಲು ಹಿಣಿಲಾಗಿ ಹೆಡೆದ ಜಡೆ. ಹಾಗೆ ಆ ಜಡೆಯಲ್ಲಿ ಬೆವರು ಇರ್ಬೋದು, ಧೂಳು ಇರ್ಬೋದು, ಇದೆಲ್ಲ ಈ ಬೆವರು ಧೂಳುಗಳಲ್ಲಿ ನೆನೆದು ಅಂಟಿಕೊಂಡಿರುವಂಥ ಗಂಟು ಜಡೆ, ಗಂಟು ಗಂಟಾಗಿ ಇರ್ತದೆ ಅಂತ. ಇನ್ನು ಲೇಖ ಕವಿಗಳು ಹೇಳ್ತಾರೆ, ಯಾವುದು? ಅಕ್ಕ ತಂಗಿಯರ ಮುಡಿಯನ್ನು ನಾನು ಹಿಡಿದು ಎಳೆದಂಥ ಮಲ್ಲಿಗೆಯ ಪರಿಮಳ ಬರುವಂಥ ಮಲ್ಲಿಗೆಯ ಕಂಪು ಜಡೆ. ಹಾಗೆ ಕೇದಿಗೆಯನ್ನು ಕೂಡ ಹೆಣೆದ ಜಡೆ. ಅಂದರೆ ಆ ಜಡೆಗೆ ಬೇರೆ ಬೇರೆ ರೀತಿಯಲ್ಲಿ ಹೆಣ್ಣು ಮಕ್ಕಳು ಹೂವನ್ನು ಇಟ್ಕೊಂಡು ಇರುವಂಥದ್ದು. ಅದರಲ್ಲಿಯೂ ಕೂಡ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಯಾವುದೆಲ್ಲ ಹೂಗಳು ಹಳ್ಳಿಯಲ್ಲಿ ದೊರಕ್ತವೋ, ಬೇಲಿಯಲ್ಲಿ ದೊರಕಿದ ಹೂಗಳು, ಏನೆಲ್ಲ ಹೂಗಳು ದೊರಕಿದ್ದನ್ನು ಕಟ್ಟಿ ತಂದು ಆ ಜಡೆಗೆ ಮುಡಿಸಿದಾಗ ಎಷ್ಟು ಚೆಂದ ಕಾಣ್ತದೆ. ಅದಕ್ಕೆ ಇಲ್ಲಿ ಹೇಳ್ತಾರೆ, ಮಲ್ಲಿಗೆಯನ್ನು ಮುಡಿದಂತಹ ಮಲ್ಲಿಗೆಯ ಪರಿಮಳ ಭರಿತವಾದಂತಹ ಜಡೆ, ಕೇದಿಗೆಯನ್ನು ಹೆಣೆದ ಜಡೆ, ಮಾತೃ ಮಮತಾ ವೃಕ್ಷ ಬಿಟ್ಟು ಬೀಳಲ್ನಂತ ಹರಡಿರುವ ತಾಯ ಜಡೆ. ಆ ಜಡೆಗಳು ಅಲ್ಲಿ ಇಲ್ಲಿ ಬೇರಿನ ಹಾಗೆ, ಅಮ್ಮನ ವಂಶವೃಕ್ಷದ ಹಾಗೆ, ಅಮ್ಮನಿಂದ ಮಗಳು, ಮಗಳಿಂದ ಮಗಳು, ಹೀಗೆ ಅಮ್ಮನಿಂದ ಹರಡಿಕೊಂಡಿರುವಂತಹ ಹೇಗೆ ಒಂದು ದೊಡ್ಡ ಮರದಿಂದ ಆ ಮರವು ಒಂದು ಬೀಳಲು ಬೇರಿನ ಹಾಗೆ ಬಿಟ್ಟಿರ್ತದೆ ನೋಡಿ. ಆಲದ ಮರವನ್ನು ನೀವು ನೋಡಿರ್ಬೋದು. ಹಾಗೆ ಬೇರುಗಳು, ಹೀಗೆ ಬೇರುಗಳ ಹಾಗೆ ಹರಡಿರುವಂತಹ ತಾಯ ಜಡೆ. ಇನ್ನೂ ಕಥೆ ಇದೆ, ಪಾಂಚಾಲಿಯ ಜಡೆ ಅಂತ ಹೇಳ್ತಾರೆ. ಪಾಂಚಾಲಿಯ ಜಡೆ ಹೇಳುವಾಗ ಇಲ್ಲಿ ಕುರುಕುಲ ಜೀವಾಕರ್ಷಣ ಪರಿಣತ, ಈ ಪಾಂಚಾಲಿ ಯುದ್ಧ, ಕುರುಕ್ಷೇತ್ರ ಯುದ್ಧ ಆಗಲಿಕ್ಕೆ ಕಾರಣವೇ ಪಾಂಚಾಲಿಯ ಜಡೆಯನ್ನು ಮುಟ್ಟಿರುವಂಥದ್ದು. ದುಷ್ಯಂತ್ ದುಶ್ಯಾಸನ ಎಳೆದುಕೊಂಡು ಬಂದಿರುವಂಥ ದ್ರೌಪದಿಯ ಮುಂದಲೆಯನ್ನು ಹಿಡಿದು ಹೇಗೆ ಎಳ್ಕೊಂಡು ಬಂದನೋ ಅಲ್ಲಿಗೆ ಕುರುಕುಲದ ಆ ಮುಟ್ಟಿದ ತಕ್ಷಣ ಕುರುಕುಲದ ಅವಸಾನವನ್ನು ಮಾಡಿದ ಹಾಗೆ ಇದು ಅವಸಾನಕ್ಕೆ ಕಾರಣವಾಗಿಸ್ತದೆ. ಅಂತಹ ಒಂದು ಕಥೆಯೂ ಕೂಡ ಇದೆ. ಸೀತೆಯ ಕಣ್ಣೀರಿನಲ್ಲಿ ಮಿಂದ ಜಡೆ. ಅವಳು ವನವಾಸವನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ, ಸೀತಾ ಪರಿತ್ಯಾಗದ ಸಂದರ್ಭದಲ್ಲಿ ಅವಳ ಕೂದಲು ಬಿಚ್ಚಿದ ಕೂಡ್ ಕೂದಲು, ಧೂಳು ಹಿಡಿದಂತಹ ಕೂದಲೆಲ್ಲ ಇರ್ತದೆ. ಸೀತೆಯ ಕಣ್ಣೀರಿಗೆ ಕಾರಣವಾದಂತಹ ಕೂದಲು. ಇಲ್ಲಿ ಕವಿ ಹೇಳ್ತಾರೆ, ಓ ಓ ಈ ಜಡೆಗೆ ಎಲ್ಲಿ ಕಡೆ, ಈ ಜಡೆಗೆ ಎಂಡನ್ನುವಂಥದ್ದು, ಅಂತ್ಯ ಅನ್ನುವಂಥದ್ದು ಎಲ್ಲಿ ಅನ್ನುವಂತಹ ಪ್ರಶ್ನೆಯನ್ನು ಹಾಕ್ತಾರೆ. ಮುಂದಿನ ಭಾಗವನ್ನು ನೋಡ್ತಾ ಹೋಗೋಣ. ಸಂಜೆಯಲ್ಲಿ ಹಗಲು ಕೆದರುವ ಕತ್ತಲೆಯ ಕಪ್ಪು ಜಡೆ, ಬೆಳಗಿನಲ್ಲಿ ಇರುಳು ಬಿಚ್ಚುವ ಬೆಳ್ಳನೆಯ ಬೆಳಕು ಜಡೆ, ಒಮ್ಮೊಮ್ಮೆ ಮುಗಿಲಲ್ಲಿ ತೇಲುತ್ತಾ ಬರುವಂಥ ಬೆಳ್ಳಕ್ಕಿಗಳ ಜಡೆ, ಕ್ರೌಂಚಗಳ ಜಡೆ, ಮರ ಮರದಿ ಬಳುಕುತಿಹ ಹೂ ಬಿಟ್ಟ ಬಳ್ಳಿ ಜಡೆ, ಕಾಡು ಬಯಲಿನ ಹಸುರು ಹಸುರಲಿ ಹರಿಹರಿದು ಮುನ್ನಡೆವ ಹೊಳೆಯ ಜಡೆ, ಶ್ರೇಣಿ ಶ್ರೇಣಿಗಳಾಗಿ ಹರಿದಿರುವ ಗಿರಿಯ ಜಡೆ, ಗಿರಿ ಶಿವನ ಶಿರದಿಂದ ಹಬ್ಬಿ ಹಸರಿಸಿ ನಿಂತ ನಿಂದ ಕಾನನದ ಹಸುರು ಜಡೆ, ನಕ್ಷತ್ರಗಳ ಮುಡಿದ ನಟ್ಟಿರುಳ ನಭದ ಜಡೆ, ಮುಂಗಾರು ಮೋಡಗಳು ದಿಕ್ಕು ದಿಕ್ಕಿಗೆ ಬಿಚ್ಚಿ ಹರಡಿರುವ ಮಳೆಯ ಜಡೆ, ಚಂದ್ರಚೂಡನ ವ್ಯೋಮಕೇಶನ ವಿಶ್ವವನ್ನೇ ವ್ಯಾಪಿಸುತ್ತ ತುಂಬಿರುವ ಜಡೆ, ಗಾನಗಳ ಕಾವ್ಯಗಳ ಶಿಲ್ಪಗಳ ಕಲೆಯ ಜಡೆ, ಎಲ್ಲವೂ ರಮ್ಯವೆಲ್ಲ. ಜಡೆಯಾಚೆ ತಿರುಗಿಸಿದ ತಾಯ ಮುಖ ಮಾತ್ರ ಇಂದಿಗೂ ಕಾಣದಲ್ಲ. ಹೆಣ್ಣು ಮಕ್ಕಳು ಹೆಣೆದಂತಹ ಜಡೆಯನ್ನು ಈ ಮೊದಲಿನ ಭಾಗದಲ್ಲಿ ನಾವು ನೋಡಿದೆವು. ಈಗ ಇಲ್ಲಿ ಪ್ರಕೃತಿ ಹೆಣೆದಿರುವ ಜಡೆಯ ಲೀಲೆ ಇದನ್ನು ಕವಿ ಹೇಳ್ತಾ ಹೋಗ್ತಾರೆ. ಅದು ಯಾವ ರೀತಿ ಇದೆ ಅಂದರೆ, ಸಂಜೆಯಲ್ಲಿ ಹಗಲನ್ನು ಕೆದರುವ ಕತ್ತಲೆಯ ಕಪ್ಪು ಜಡೆ, ಅಂದರೆ ಎಲ್ಲ ಕಡೆ ಕಪ್ಪು ತುಂಬಿದಾಗ ಆ ಕಪ್ಪು ಜಡೆ ಪ್ರಕೃತಿ ಹೆಣೆದಿರುವಂತಹ ಕಪ್ಪು ಜಡೆ. ಬೆಳಕಿನಲ್ಲಿ ಇರುಳನ್ನು ಬಿಚ್ಚುವ ಬೆಳ್ಳನೆಯ ಬೆಳಕು ಜಡೆ. ಬೆಳಕು ಬಂದಾಗ ಕತ್ತಲೆ ಇಲ್ಲ, ಕತ್ತಲೆ ಕಪ್ಪು ಜಡೆ ಇಲ್ಲ, ಬೆಳಕಿನ ಬೆಳಕು ಜಡೆಯಾಗಿ ಬಿಡುತ್ತದೆ. ಆ ಇರುಳನ್ನು ಬಿಚ್ಚುವಂಥ ಬೆಳ್ಳನೆಯ ಬೆಳಕು ಜಡೆಯಾಗಿ. ಒಮ್ಮೊಮ್ಮೆ ಮುಗಿಲಿನಲ್ಲಿ ತೇಲುತ್ತಾ ಬರುವಂಥ ಬೆಳ್ಳಕ್ಕಿಗಳ ಜಡೆಯ, ಆ ಬೆಳ್ಳಕ್ಕಿಗಳ ಸಾಲು ಸಾಲು ಬರ್ತದೆ ನೋಡಿ ಆ ಮುಗಿಲಿನಲ್ಲಿ, ಬಾನಿನಲ್ಲಿ, ಆಗ ಅದು ಬೆಳ್ಳಕ್ಕಿಗಳ ಜಡೆಯ ಹಾಗೆ ಕಾಣ್ತದೆ.
ಕ್ರೌಂಚ ಪಕ್ಷಿಗಳನ್ನು ನೀವು ನೋಡಿರ್ಬೋದು, ಅವುಗಳೂ ಕೂಡ ಕ್ರೌಂಚಗಳ ಜಡೆಯಾಗಿ ಕಾಣಿಸ್ತದೆ. ಇನ್ನು ಮರ ಮರದಲ್ಲಿ ಬಳುಕುತ್ತಿರುವ ಹೂ ಬಿಟ್ಟ ಬಳ್ಳಿಯ ಜಡೆ, ಆ ಮರದಲ್ಲಿ ಹೂ ಬಿಟ್ಟಂತಹ ಬಳ್ಳಿ ಇದೆ ನೋಡಿ, ಅದು ಕೂಡ ಪ್ರಕೃತಿಯೇ ಹೆಣೆದಂತಹ ಜಡೆ. ಕಾಡು ಬಯಲಿನ ಹಸುರು ಹಸುರಲ್ಲಿ ಹರಿಹರಿದು ಮುನ್ನಡೆಯುವ ಹೊಳೆಯ ಜಡೆ. ಈ ಕಾಡಿನ ಹಸಿರು ಹಸಿರಿನಲ್ಲಿ ಮುನ್ನಡೆತಾ ಹೋಗ್ತಾ ಇರುವಂತಹ ಬಿಳಿ ಬಿಳಿಯಾದಂತಹ ಹೊಳೆಯ ಜಡೆ, ಆ ಹೊಳೆಯೇ ಪ್ರಕೃತಿಯ ಜಡೆಯಾಗಿ ಕಾಣಿಸ್ತದೆ. ಗಿರಿಶಿವನ ಶಿರದಿಂದ ಹಬ್ಬಿ ಹ ಹಬ್ಬಿ ಹಸರಿಸಿ ನಿಂತ ಕಾನನದ ಹಸುರು ಜಡೆ. ಗಿರಿ ಅಂದರೆ ಪರ್ವತ ಶಿಖರಗಳು, ಬೆಟ್ಟ ಗುಡ್ಡಗಳು. ಅದು ಆ ಗಿರಿ ಶಿವನ ಶಿರದಿಂದ, ಶಿವನ ತಲೆಯಿಂದ ಹಬ್ಬಿಕೊಂಡು ಆಚೆ ಈಚೆ ಹೋಗಿ ಆ ಕಾನನದಲ್ಲಿ ಸುತ್ತು ಬರುವುದನ್ನು ನೋಡುವ ಇಡೀ ಕಾನನವೇ, ಇಡೀ ಕಾಡೇ ಹಸುರು ಜಡೆಯಾಗಿ ಕಾಣಿಸ್ತದೆ. ಹಾಗೆ ನಕ್ಷತ್ರಗಳನ್ನು ಮುಡಿದಂಥ ನಟ್ಟಿರುಳ ನಭದ ಜಡೆ. ಆ ನಭ ನಭ ಅಂದರೆ ಆಕಾಶ. ಆಕಾಶದಲ್ಲಿ ಅಲ್ಲಲ್ಲಿ ನ ಆ ಇರುಳಿನ ಹೊತ್ತಿಗೆ ಆಕಾಶವನ್ನು ನೋಡಿದಾಗ ಅಲ್ಲಲ್ಲಿ ನಕ್ಷತ್ರಗಳು ಕಾಣಿಸ್ತವೆ. ಆ ನಕ್ಷತ್ರಗಳನ್ನು ಮುಡಿದ ಹಾಗೆ ನಟ್ಟಿರುಳ ನಭದ ಜಡೆ. ಮುಂಗಾರು ಮೋಡಗಳು ದಿಕ್ಕು ದಿಕ್ಕಿಗೆ ಬಿಚ್ಚಿ ಹರಡಿರುವ ಮಳೆಯ ಜಡೆ. ಮುಂಗಾರಿನ ಮೋಡಗಳನ್ನು ನೀವು ಗಮನಿಸಿರ್ಬೋದು, ಕತ್ತಲೆ ಕಪ್ಪು ಕಪ್ಪಾಗಿರ್ತದೆ ನೋಡಿ. ಅದು ದಿಕ್ಕು ದಿಕ್ಕಿನಲ್ಲಿ ಯಾವ ರೀತಿ ಕಾಣಿಸ್ತದೆ ಅಂದರೆ ಅದು ಮಳೆಯ ಜಡೆಯಾಗಿ ಕಾಣಿಸ್ತದೆ. ಚಂದ್ರಚೂಡನ ವ್ಯೋಮಕೇಶನ ವಿಶ್ವವನ್ನೇ ವ್ಯಾಪ್ ವ್ಯಾಪಿಸುತ್ತಾ, ಇಡೀ ಚಂದ್ರಚೂಡನನ್ನು ಹಾಗೆ ಇಡೀ ಒಂದು ವ್ಯೋಮಕೇಶನನ್ನು, ಅಂದರೆ ಎಲ್ಲವೂ ಶಿವನ ಹೆಸರು, ವಿಶ್ವವನ್ನೇ ಇಡೀ ವಿಶ್ವವನ್ನೇ ವ್ಯಾಪಿಸ್ತಾ ಹೋಗುವಾಗ ತುಂಬಿರುವಂತಹ ಜಡೆಯಾಗಿ ಕಾಣಿಸ್ತದೆ. ಗಾನ ಇರ್ಬೋದು, ಕಾವ್ಯ ಇರ್ಬೋದು, ಶಿಲ್ಪಗಳು, ಶಿಲ್ಪಕಲೆಗಳು ಇರ್ಬೋದು, ಇವೆಲ್ಲವೂ ಜಡೆಯಾಗಿ ಕಾಣಿಸ್ತದೆ. ಎಲ್ಲವೂ ರಮ್ಯವಾಗಿ ಕಾಣಿಸ್ತದೆ. ಬಹಳ ಸಂತೋಷಭರಿತವಾಗಿ ಆನಂದದಿಂದ ತುಂಬಿರುವ ಹಾಗೆ ಕಾಣಿಸ್ತದೆ. ಕೊನೆಗೆ ಇಲ್ಲಿ ಕವಿ ಒಂದು ಅಂತಿಮ ಅಂತ್ಯದಲ್ಲಿ ಹೇಳ್ತಾರೆ, ಜಡೆಯಾಚೆ ತಿರುಗಿಸಿದ ತಾಯ ಮುಖ ಮಾತ್ರ ಇಂದಿಗೂ ಕಾಣದಲ್ಲ. ಅಂದರೆ ಇಲ್ಲಿ ಜಡೆಯ ಆಚೆಗೆ ತಿರುಗಿಸಿದಂಥ ತಾಯಿ, ಪ್ರಕೃತಿ ತಾಯಿಯೂ ಇರ್ಬೋದು, ನಮ್ಮ ತಾಯಿಯೂ ಇರ್ಬೋದು, ಆಕೆಯ ಮುಖ ಮಾತ್ರ ಎಂದಿಗೂ ಕಾಣಿಸುವುದಿಲ್ಲ. ಅಂದರೆ ಹೆಣ್ಣಿನ ಅಂತರಂಗ ಎಂದಿಗೂ ಕೂಡ ಅಂತರಂಗದ ನೋವು ಹೊರಗಡೆ ಕಾಣಿಸುವುದಿಲ್ಲ. ಆಕೆ ಹೊರಗಡೆ ತಾಯಿಯಾದವಳ ನೋವಿನ ಮುಖ ಈ ಪುರುಷ ಪ್ರಧಾನ ಸಮಾಜಕ್ಕೆ ಕಾಣಿಸದೇ ಇರುವಂತಹ ಬಗೆ ಇಲ್ಲಿ ತಣ್ಣನೆಯ ಪ್ರತಿಭಟನೆಯನ್ನು ಕಾಣಿಸ್ತಾ ಹೋಗ್ತದೆ ಈ ಕವಿತೆ. ಹೆಣ್ಣು ನೋಡಲು ಚಂದ, ಆಕೆಯ ಸೌಂದರ್ಯ ಚಂದ. ಯಾವಾಗ? ಆಕೆಯ ಒಳಗೆ ಆನಂದ ಹೊಂದಿರುವಾಗ, ಆಕೆಯ ಒಳಗೆ ಸಂತೋಷ ತುಂಬಿರುವಾಗ, ಎಲ್ಲವೂ ಕೂಡ ಇದ್ದಾಗ ಮಾತ್ರ. ಇಲ್ಲದಿದ್ದರೆ ಕಾಣುವ ಕಣ್ಣಿಗೆ ಮಾತ್ರ ಆಕೆಯ ಜಡೆ ಚಂದವಾಗಿ ಕಾಣ್ತದೆ. ಆದರೆ ಆಕೆಯ ಒಳಗೆ ನೋವು ಇದ್ದಾಗ ಈ ಜಡೆ ಇದ್ದೂ ಇಲ್ಲದ ಹಾಗೆ. ಅಂದರೆ ಆಕೆಯಲ್ಲಿ ಇರುವಂತಹ ನೋವು ಇದೆಯಲ್ಲ, ಆ ನೋವಿಗೆ ಧ್ವನಿಯಾಗಬೇಕು ಈ ಪುರುಷ ಪ್ರಧಾನ ವ್ಯವಸ್ಥೆಗಳು. ಪುರುಷ ಪ್ರಧಾನವಾಗಿರುವಂಥ ಈ ವ್ಯವಸ್ಥೆ ಆಕೆಯನ್ನು ಅರಿತುಕೊಳ್ಬೇಕು, ಆಕೆಯ ಒಳಗೆ ಏನು ನೋವಿದೆ ಅನ್ನುವಂಥದ್ದನ್ನು ಅರಿತುಕೊಳ್ಬೇಕು. ಅಂದರೆ ಹೆಣ್ಣು ಏಕಾಂಗಿಯಾಗಿ ಸಿಕ್ಕಿದಾಗ ಆಕೆಯನ್ನು ಬಳಸಿಕೊಳ್ಳುವುದಲ್ಲ, ಆಕೆಯನ್ನು ಉಳಿಸಿಕೊಳ್ಬೇಕು, ರಕ್ಷಿಸುವ ಒಂದು ರೀತಿಯನ್ನು ನಾವು ನೋಡಿಕೊಳ್ಬೇಕು ಅನ್ನುವಂಥದ್ದನ್ನು ಈ ಕವನದಲ್ಲಿ ಕಾಣ್ಬೋದು. ಸರಿ ವಿದ್ಯಾರ್ಥಿಗಳೇ, ಈ ಜಿ ಎಸ್ ಶಿವರುದ್ರಪ್ಪ ಅನ್ನುವಂತಹ ಈ ಕವನ ಜಡೆ ಅನ್ನುವಂತಹ ಕವನ ಇಲ್ಲಿಗೆ ಮುಕ್ತಾಯಗೊಳ್ತದೆ. ಹೇಗಾಗಿದೆ ಅನ್ನೋದನ್ನು ಒಂದು ಲೈಕ್ ಕೊಟ್ಟು ಉತ್ತರವನ್ನು ಕೊಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾನು ಇದರ ನೋಟ್ಸನ್ನು, ಪ್ರಶ್ನೋತ್ತರವನ್ನು ಹಾಕ್ತೇನೆ, ಅಲ್ಲಿಯೂ ಕೂಡ ಗಮನ ಕೊಡಿ. ಹಾಗೆ ನಿಮಗೆ ಆದಂತಹ ಇದುವರೆಗೆ ಆದಂತಹ ಎಲ್ಲ ಪಾಠ ಪದ್ಯಗಳ ವಿಡಿಯೋಗಳನ್ನು ಹಾಕ್ತಾ ಹಾಕಿದ್ದೇನೆ, ಕೆಲವನ್ನು ಹಾಕಿದ್ದೇನೆ, ಇನ್ನು ಮುಂದೆಯೂ ಕೂಡ ಹಾಕ್ತೇನೆ, ಅಲ್ಲಿಯೂ ಕೂಡ ಭೇಟಿ ಕೊಡಿ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಮುಂದೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.